ಭಾಗ್ಯ ಭಾಗ್ಯ ಲೇ, ಅಯ್ಯೋ ಎದ್ ಬಾ. ನೀರಿಲ್ಲ ಇಲ್ಲ, ಅಡುಗೆ ಮಾಡ್ತೇವ್ನಿ. ಒಂದ್ ಕೊಡ ನೀರ್ನಾರ ತಕ ಬಾ, ಎದ್ ಬಾಲೆ. ಏ ಹೋಗವ ಮನ್ಗೆ ನೋಡಿ, ಏನು ಕೂಗಿ ನೀನು? ಏನು ಸರಿ ಅದೊಳ್ಕ ನಾಲ್ಕು ತರ್ಬೋರ ಮಗಳು ಬಾಡ್ಗಳಿ ಅಂತ. ಅಲ್ಲ ಆರೆ ಈಟೊತ್ತಾಗದೆ ಇನ್ನು ಮನ್ಗಿದ್ಯಾ ನೀನು? ಸರಿ ಕಂದ್ಬಿಡು. ಹಿಂಗೆ ಹೆಣ್ಮಕ್ಳು ಬುದ್ಧಿ ಕಲ್ತ್ಕೊಂಡ್ರೆ ಓದೋರ್ ಮನೇಲಿ ಉಗಿತಾರ ಅಷ್ಟೇ. ನಿಮ್ಮ ಅವ್ವದ್ ಏನ್ ಬುದ್ಧಿ ಕಲ್ಸಿದಳು ಅಂತ ನಾವು ಉಗಿಸ್ಕೋಬೇಕಾಯ್ತದೆ. ಏ ಎದ್ ಬಾಯ್ಲಿ, ಒಂಚೂರು ನೀರ್ನಾರ ತಗೊಬರ್ ಬಾಯ್ಲಿ. ಏನತ್ತಾಗೆ ಹೋಗೋದು ಸುಮ್ಮನೆ ಒಳಗೆ ಮನೆಗಳಿಗೆ ಬಿಡಕ್ಕಿಲ್ಲ. ರಾತ್ರಿ ಕಡಿಯಕ್ ಹೋಗಿದ್ದೇನೋ. ಅಯ್ಯಯ್ಯೇ, ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕಣ. ಮತ್ತಾಗೆ ಏನಿಗೆ ಹೊಟ್ಟೆ ಉರ್ಸಿರ ಕಾಣಕತೆ. ಥು, ಅಕ್ಕನ ಕಳ್ಸು, ಅಕ್ಕನ ಕಳ್ಸು, ಲಕ್ಷ್ಮಕ್ಕನ ಓಲಂತೆ. ಅಯ್ಯೋ, ಅವಳು ಇನ್ನ ಮನೆಗಿದ್ದಾಳ ಇಷ್ಟೊತ್ತಾದ್ರೂ. ಆಲೆ ಎದ್ದಿ ನನ್ನ ಮಗಳು ಸೌದೆ ತಕ ಬಂದು ಒಲೆ ಮುಂದೆ ಹಾಕಿ ಬೆಳಗ್ಗೆ ತೊಳ್ದಿ ತಾಸಿ ಗುಡ್ಸಿ ಎಲ್ಲಾನು ಮಾಡವಳೆ. ನಿನ್ನಂಗೆ ಸೋಂಬೇರಿ ಬುದ್ಧಿ ಕಲ್ತ್ಕೊಂಡ್ರೆ ಮುಗಿದ ಕತೆ. ಬವ್ವ ಎದ್ದಿ ಬಾ, ಒಂಚೂರಿಗೆ ನೀರ್ನಾರ ತಕ ಬಂದ್ಬಿಡು, ಸೇರಿಸ್ಕೊ ಬಾವಿ ಸೇತ್ಕೊಂಡು. ಪಾಪ ಅಕ್ಕ ವಾತಾರ ಎದ್ದಿ ಇಷ್ಟು ಗಂಟ್ಲು ಕೆಲಸ ಮಾಡಳೆ. ಈಗ್ಲಾರೆ ಒಂದ್ಗಳು ಕೂತ್ಕೊಳ್ಳಿ ಪಾಪ ಹೆಣ್ಣು. ಹೊಸ ದಿವಸ ಆರಾಮಾಗಿರ್ಲಿ, ಇನ್ನೇನ್ ಮಾಡಿ. ಇನ್ನು ಭಾನುವಾರ ಗಂಡೋರು ಬರ್ತಾರೆ ಅಂತ ಹೇಳೋರು ನಾಳಿಕೆ ಬಂದು ನೋಡ್ಕೊಂಡು ಹೋದ್ಮೇಲೆ ಆಮೇಲೆ ಮದುವೆ ಆದ್ಮೇಲೆ ಏನೋ ಎಂತೋ ಅವಳ ಹಣೆ ಬರದಲ್ಲಿ ಹೆಂಗಿದ್ದದು ಕಂಡಿದಾರೆ ಯಾರು. ಇರೋ ಗಂಟ ನಿಮ್ದೇ ಇರ್ಲಿ ನಮ್ಮನೆ. ಬವ್ವ ಬಾ, ಹಂಗ ಆಟ ಮಾಡ್ಬಾರ್ದು, ಎದ್ ಬಾ, ಒಂದ್ ಚೌಗೆ ನೀರ್ ತರ್ ಬಾ. ಹೋಗೋ ಸುಮ್ಮನೆ ಒಳ್ಳೆ ತಲೆ ನೋವು ನನಗೆ, ಮನೆ ಕಬೇಕು. ಎದ್ದಿ ಬಾ ಅಂದೆ ಕರ್ದಶ ಬರ್ಬೇಕು ಮಕ್ಳು, ಹಿಂಗ್ ಹೊಟ್ಟೆ ಉರ್ಸ್ಬಾರ್ದು. ಏ ಹೋಗವ ಸುಮ್ಮನೆ. ಏನು ಬಾ, ಯಾಕ ಕುಕತಿದಿ? ಅಯ್ಯೋ ಬಾಗೆ ಮನೆ ಕಂಡು ನೋಡಲಿ ಎದ್ದಳ ಅಲಕನ್ ಮಗ. ಆಲೆ ಈಟೊತ್ತಾಗದೆ ಗೊತ್ತಾಗಕ್ಕಿಲ್ವಾ? ಎದ್ದಿ ಒತ್ಲಂತೆಯ ಏನೋ ಸಣ್ಣ ಪುಟ್ಟ ಕೆಲಸ ಮಾಡ್ಬೇಕು ಅಂತ ನೀನೇ ಮಾಡ್ಬೇಕು ಎಲ್ಲನೂ. ಒಂದು ಕೊಡ ನೀರ್ನಾರು ತಕೊಂಡು ತಗೊಬರ್ವೆ ಬಾ ಅಂದ್ರುವೆ ಹೋಯ್ತಾ ಇಲ್ವಲ್ಲ, ನೀರ್ ಬೇರೆ ಇಲ್ಲ. ಕೊಡವ ತತ್ತಿ ನಾನೇ ಮನೆ ಕಳ್ಳಂತೆ ಪಾಪ. ಪಾಪ ಅಂದ್ರೆ ಹೋದವ್ರ ಮನೆಗೂ ನೀನೇ ಓದಿಯಾ ಕೆಲಸ ಮಾಡ್ಕೊಡಕ್ಕೆ? ಎದಳೋದ್ರೆ ಎದಳಕಿಲ್ಲ ಕಣ್ ಮಗ. ಮನ್ಗಳಲ್ಲಿ ಮನೆ ಕಳ್ಳಿ ಬಿಡವ, ನಾನೇ ತತ್ತೀನಂತೆ. ಹ್ಞೂ ಮತ್ತೊಂದು ಬಿಡೋಗು. ಇಟ್ಟು ಮಾಡ್ದೆ ನೀರು ಕುಡಿಯೋಕೆ ನೀರಿಲ್ಲ ಕಣ್ ಮಗ. ಹ್ಞೂ ತತ್ತೀನಿ ಬಿಡು ಮತ್ತೆ. ಸರಿ ಸರಿ ತಗಬಾ.
ಲೋ, ಯಾವ್ದಲ್ಲ ಇದು? ಯಾವ್ದಿದು ನನ್ನ ಕಣ್ಗೆ ಬಿದ್ದಿಲ್ವಲ್ಲ ಹೊಸ ಅಕ್ಕಿ.
ಅಯ್ಯೋ ಇದೇನು ಪಟೇಲಪ್ಪ, ನಮ್ಮ ರಾಮಯ್ಯನ ಮಗಳಲ್ವಾ?
ಓಹೋ, ರಾಮಯ್ಯನ ಮಗಳು. ಏನು ಹಿಂಗೆ ಮೈ ಕೈ ತುಂಬ್ಕೊಂಡು ಎಷ್ಟು ಚೆನ್ನಾಗವಳಲ್ಲ.
ಹ್ಞೂ ಹ್ಞೂ ನೋಡಕ್ ಮಾತ್ರ ಬೋ ಲಕ್ಷಣವಾಗವಳೆ.
ಏನ್ಲ, ಎಷ್ಟು ವರ್ಷ ಇವಳಿಗೆ?
ಆಗಿರ್ಬೇಕು ಒಂದು 18 ವರ್ಷ.
ಏ, ನೋಡಕ್ಕೆ 19-20 ವರ್ಷ ತನಕ ಅಂತಾಳೆ. ಅವನು ನಮಗೆ ಸುಳ್ಗಿಳಿ ಹೇಳ್ತಿದ್ದಾನೆ ಹೆಂಗೆ?
ಇಲ್ಲ ಇಲ್ಲ, 18 ವರ್ಷವಂತೆ. ಗಂಡರೇನೋ ಬಂದಾರಂತಲ್ಲ ಭಾನುವಾರ ದಿವಸ.
ಗಂಡರು ಬಂದವರು. ಲೋ, ಇಂಥ ಒಳ್ಳೆ ಅಕ್ಕಿ ಮದುವೆ ಆಗಿ ಹೊಂಟೋದ್ರೆ ಆಮೇಲೆ ನಾವು ಏನು ಮಾಡೋದಪ್ಪ? ಹೆಂಗಾರೆ ಮಾಡಿ ಒಳಗೆ 90 ತುಂಬಿದ ಮೇಲೆ ದೇವ್ರ ಸೇವೆ ಅನ್ಕೊಂಡು ದೇವ್ರ ಹೆಸರಲ್ಲಿ ದೇವದಾಸಿ ಮಾಡ್ಬಿಡ್ಬೇಕನ್ಲ.
ಅಯ್ಯೋ ಇಲ್ಲ ಇಲ್ಲ, ಮದುವೆ ಆಯ್ತಾಳೆ ಕಣ್ ಪಟೇಲಪ್ಪ. ಒಳ್ಳೆಯವಳು, ಒಳ್ಳೆ ಹುಡುಗಿ, ಭಾಳ ಒಳ್ಳೆ ಹುಡುಗಿ.
ಹಂಗಾರೆ ನನಗೆ ಕೆಟ್ಟ ಬಡ್ಡಿಯನ್ನ?
ಇಲ್ಲ ಇಲ್ಲ, ನೀವು ಭಾಳ ಒಳ್ಳೆಯವರೇ. ನಿಮ್ಮ ಕಣ್ಣಿಗೆ ಆ ಹುಡುಗಿ ಬಿದ್ರುವೆ ನೀವು ಸುಮ್ಮನೆ ಬಿಟ್ಟು ಕೊಡಕ್ಕಿಲ್ವಲ್ಲ, ಅದಕ್ಕೆ
ಅದು ನಮ್ಮ ಪರಂಪರೆ ಕಲ. ಲೋ, ಹುಡುಗಿ ಒಳ್ಳೆ ಚೆನ್ನಾಗವಳೆ, ಮಾತಾಡ್ಸಿಂತ ಆಡು.
ಪರೇ ನಿಮ್ದು ಅಮ್ಮಯ್ಯ ಬೇಡ ಬನ್ನಿ, ಸುಮ್ಮನೆ ವೇಣು ಸುದ್ದಿಗೆ ಹಾಕೋದಿರಿ, ಕೆದಕ್ಬೇಡಿ.
ಆಯ್ ಕೂತ್ಕಲ, ಈಗ ಪರಿಚಯ ಮಾಡಿಸ್ಕೊಂಡ್ರಲ್ವಾ, ಮುಂದಕ್ಕೆ ಭಾಳ ಸಹಾಯ ಆಗೋದು.
ಪಟೇಲಪ್ಪ, ನಂಗೆ ಒಂಚೂರು ಕೆಲಸ ಅದ, ನಾನು ಬರ್ತೀನಿ ಮತ್ತೆ.
ಬಡ್ಡತ್ತದ ಎದ್ರಕ ಸಾಯ್ತಿಯಲ್ಲ ನೀನು, ನನ್ನ ಸಿಸಿಯಾಗಿ ಏನು ಪ್ರಯೋಜನ ಇಲ್ಲ.
ಸರಿ ಸರಿ, ನೀವು ಅದೇನು ನೋಡ್ಕೊ ಬನ್ನಿ, ನಾನು ಹೋಯ್ತೀನಿ.
ಹೋಗು, ಎದ್ರಕೊಂಡು ಸಾಯ್ತೀಯ. ಓ, ನೀನು ರಾಮಯ್ಯನ ಮಗಳಲ್ವಾ?
ಹ್ಞೂ ಹ್ಞೂ ಪಟೇಲಪ್ಪ, ನಾನು ರಾಮಯ್ಯನ ಮಗಳು.
ಆಹಾ, ನೋಡೋಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀ, ಒಳ್ಳೆ ಮೈ ಕೈ ತುಂಬ್ಕೊಂಡು ಸೇಬ್ನಣ್ಣ ಸೇಬ್ನಣ್ಣ ಕಾಣ್ತಾ ಇದೀಯೇ.
ಅಯ್ಯೋ, ಇದೇನು ಪಟೇಲಪ್ಪ ನೀವು ಹಿಂಗೆ ಮಾತಾಡ್ತೀರಿ ನೀವು?
ಏ ಇನ್ನು ಹೆಂಗೆ ಮಾತಾಡೋರು? ನಿನ್ನ ಭಾಳ ರಾಡಿ ಹೆಂಗೆ ನೋಡ್ಕೊತೀನಿ ನಾನು, ತಲೆಗೆಡ್ಸ್ಕೊಬೇಡ.
ಇದೇನು ಪಟೇಲಪ್ಪ ಹಿಂಗೆ ಮಾತಾಡ್ತಿದ್ದೀರಿ ನೀವು? ನಿಮ್ಮ ವಯಸ್ಸು ನನ್ನ ವಯಸ್ಸು ಹಿಂಗೆಲ್ಲ ಮಾತಾಡ್ಬೋದು ಅನ್ಕುಟೆ.
ವಯಸ್ಸು ಗೀಸು ಎಲ್ಲ ಅಲ್ಲ, ನಿನ್ಗೆ ಗೊತ್ತಾಗಿಲ್ಲ ನಿನಗೆ. ನನಗೇನು ವಯಸ್ಸಾಗಿದ್ದು ನನಗೆ? ಏ ಎಂತೆ ವಯಸ್ಸಾಗಿದ್ದು ನನಗೆ? ಯಾವ ವಯಸ್ಸು ಆಗಿಲ್ಲ, ಚಿಕ್ಕ ವಯಸ್ಸಿಗೆ ಅದು ಬಂದ್ಬಿಟ್ಟ ತಲೆ ಅಷ್ಟೇ.
ಆ ಥರದ ಹೆಣ್ಣಲ್ಲ ನೀವು. ಹಿಂಗೆಲ್ಲ ನನ್ನ ಬಗ್ಗೆ ನನ್ನ ಜೊತೆ ಕೆಟ್ಟಂಗೆ ನಡ್ಕೋಬೇಡಿ ನೀವು.
ಏ ನಾನು ಆ ಥರ ಗಂಡೆ ಅಲ್ಲ, ನಾನು ಯಾರಿಗೂ ಹಂಗೆ ಕೆಟ್ಟಂಗೆ ನಡ್ಕೊಂಡಿಲ್ಲ.
ಅಲ್ಲ, ನನ್ನ ವಯಸ್ಸು ನಿಮ್ಮ ವಯಸ್ಸು, ನಾನೇ ನಿಮ್ಮ ಮಗ್ಳಂಗಿವ್ನಿ. ನನ್ನ ಕುಟಿಂಗೆಲ್ಲ ಮಾತಾಡಕ್ಕೆ ನಾಚಿಕೆಕು ನಿಮಗೆ.
ಯಾಕೆ ನಾಚ್ಕದದು, ಯಾಕೆ ನಾಚ್ಕದದು? ನೀನು ಯಾವತ್ತಿದ್ರು ನಮ್ಮೊಳೆಯ. ನಿನ್ನ ಮದುವೆ ಆದಂಗೆ ಆಯ್ತಾ? ಮೂಲ ನಕ್ಷತ್ರದಲ್ಲಿ ಹುಟ್ಟಿರೋಳು. ಹೆಂಗುವೆ ದೇವ್ರ ಹೆಸರಲ್ಲಿ ನನ್ನ ಸೇವೆನೇ ಮಾಡ್ಬೇಕಾಗಿರೋದು ನೀನು.
ಏನು ಪಟೇಲಪ್ಪ ಹಿಂಗೆ ಮಾತಾಡಿರಿ? ನೀವು ಊರಿಗೆ ಪಟೇಲ್ರು, ನೀವು ಊರಿಗೆ ಕಾವಲಾಗಿರ್ಬೇಕು ಹೊರತು ನೀವು ಈ ಥರ ಮಾತಾಡಬಾರ್ದು. ನನ್ನ ಏನು ಅನ್ಕೊಂಡಿದ್ದೀರಿ ನೀವು? ಹಿಂಗೆಲ್ಲ ಮಾತಾಡೋದು ನಂಗೆ ಸ್ವಲ್ಪ ಇಷ್ಟ ಆಗಕ್ಕಿಲ್ಲ. ಎಲ್ಲ ಮಾತಾಡಬೇಡಿ ನೀವು.
ಯಾಕಂಗೆ ತಲೆಗೆಡ್ಸ್ಕೊತಿದ್ದಿ ನೀನು? ಏನಿದ್ರು ನನ್ನೊಳೆಯ ನೀನು. ನಿಮ್ಮಪ್ಪ ಮದುವೆ ಮಾಡೋಕ್ಕಾಗದ? ನೀನು ಬೇರೆ ಮೂಲ ನಕ್ಷತ್ರದಲ್ಲಿ ಹುಟ್ಟಿರೋಳು ನೀನು. ಯಾವ ಗಂಡು ಬಂದು ಒಪ್ಕೊಂಡದು? ದೇವರು ದೇವದಾಸಿ ಮಾಡೇ ಮಾಡ್ತಾನೆ. ಆಗ ನನ್ನ ಸೇವೆನೇ ತಾನು ಮಾಡಬೇಕಾಗಿರೋದು.
ನಾನೇ ದೇವದಾಸಿ ಆಗನೆ, ನನಗೆ ಅವೆಲ್ಲ ಇಷ್ಟ ಇಲ್ಲ ನನಗೆ. ಓ ಸರಿ ಬಿಡಿ.
ನೀನು ಗೊತ್ತಿಲ್ವಾ ನಮ್ಮೂರ ಪದ್ಧತಿ? 19 ವರ್ಷ ತುಂಬಿದ್ರೆ ದೇವ್ರ ಸೇವೆ ಮಾಡ್ಕೊಂಡಿರೋದೇ. ದೇವ್ರ ಸೇವೆ ಅಂದ್ರೆ ಗೊತ್ತಲ್ಲ, ನಾನು ಸೇವೆ ಮಾಡ್ಕೊಂಡಿರೋದೇ.
ಗೊತ್ತು ಗೊತ್ತು, ಊರಲ್ಲಿ ಎಷ್ಟು ಹೆಣ್ಮಕ್ಳು ಹಾಳು ಮಾಡಿದ್ದೀರಿ ನೀವು ಅಂತ. ಸಂಪ್ರದಾಯದ ಹೆಸರಲ್ಲಿ ಮೂಢನಂಬಿಕೆಗಳು ನಂಬ್ಕೊಂಡು ಯಾವ ಥರ ಜನಗಳು ನಿಮ್ಗೆ ಬಲಿ ಕೊಟ್ಟವ್ರು ಹೆಣ್ಮಕ್ಳನ್ನ ಅಂತ ನಂಗೆ ಚೆನ್ನಾಗಿ ಗೊತ್ತು. ಆ ಥರ ನನ್ನ ಜೀವನ ನಾನು ಮಾಡ್ಕೊಳಕ್ಕಿಲ್ಲ. ಸುಮ್ಮನೆ ನನಗೆ ಬುಡಿ ಜಾಗ ಬಿಡಿ ಪಟೇಲಪ್ಪ, ಇವೆಲ್ಲ ನನಗೆ ಇಷ್ಟ ಆಯ್ಕಿಲ್ಲ. ನೋಡಿ ಪಟೇಲಪ್ಪ, ಒಳ್ಳೆ ಮಾತಲ್ಲ ಹೇಳ್ತಾನೆ, ಬಿಡಿ ನನ್ನ ಕೈಯ. ನೋಡಿ, ಹಿಂಗೆಲ್ಲ ಇಷ್ಟ ಆಯ್ಕಿಲ್ಲ ನನಗೆ. ನಾನು ಸುಮ್ಮನೆ ಬಿಡಕ್ಕೆ ಆಮೇಲೆ ನಮ್ಮ ಅವ್ವನ್ಗೆ ಹೇಳಿದ್ರೆ ನಿಮ್ಗೆ ಸರಿಯಾಗಿ ಮಾಡ್ತದೆ. ಬಿಡಿ ಪಟೇಲಪ್ಪ.
ಅಯ್ಯೋ ಯಾಕಂಗಂದಿಯೇ? ನಿನ್ನ ರಾಣಿ ರಾಣಿ ನೋಡ್ಕೊಂಡ್ ನೋಡ್ಕೊತೀನಿ.
ಅಯ್ಯೋ, ನಿನ್ನ ಕೈ ಕಲ್ಸಿದಾಗ ನೀನು ಬರ್ಬರ್ ಬರ ಅಲ್ಲ, ನಾನು ನೋಡಕ್ಕೆ ನಾನು ನಿನ್ನ ಮಗಳನ್ನಂಗಿವ್ನಿ, ನಾನು ಕೈ ಇಟ್ಕೊಂಡು ಹೇಳ್ತೀಯ? ನೀನು ಉದ್ದಾರ ಹಾಕಿಲ್ಲ ನೀನು. ದೊಡ್ಡ ಮನ್ಸಂತ ದೊಡ್ಡ ಮನ್ಸ, ಊರು ಕಾವಲು ಆಗಿರ್ಬೇಕಾಗಿರೋ ನೀನು ಹಿಂಗೆಲ್ಲ ಕೆಟ್ಟ ಕೆಲಸ ಮಾಡಿದ್ರೆ ನೀನು ದೇವ್ರು ಒಳ್ಳೇದು ಮಾಡದ ನಿನಗೆ? ತಾಯಿ ನಮ್ಮವ್ವ ಒಳ್ಳೇದು ಮಾಡೋಣ ನಿನಗೆ.
ಏಯ್ ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರು ಸರಿ ನೀನು, ಇಲ್ಲ ಅಂದರೆ ನಿನ್ನ ಬಗ್ಗೆ ಕೆಟ್ಟಾಗೆಲ್ಲ ಪ್ರಚಾರ ಮಾಡ್ಬಿಡ್ತೀನಿ.
ಏನು ಪ್ರಚಾರ ಮಾಡಿಯ ನೀನು? ಏನು ಪ್ರಚಾರ ಮಾಡಿಯ ಅಂತ ಈಗ ಅವೆಲ್ಲ ನಾನು ನಡೀಕಿಲ್ಲ. ಒಳ್ಳೆ ಮಾತಲ್ಲಿ ಹೇಳ್ತಾನೆ. ಇನ್ನೊಂದ್ಸತಿ ನಾನು ಸುದ್ದಿ ಬಂದ್ರೆ ಮಾತ್ರ ನಮ್ಮ ಅವ್ವನಿಗೆ ಹೇಳ್ಬಿಟ್ಟು ನಿಮ್ಮ ಮನೆ ಬಂದು ಚಂದ ಗಾಳಿ ಬಿಡಿಸ್ಬಿಡ್ತಾಳ ನಮ್ಮವ್ವ ಹೆಂಗೆ ಅಂತ ಗೊತ್ತಾನೆ.
ಇರಲಿ ಇರಲಿ ಹೋಗು. ಅದು ಹೆಂಗೆ ಮದುವೆ ಆದಿ ನಾನು ನೋಡ್ತೀನಿ. ನಿನ್ನ ಯಾಕೆ ಬಂದು ತಗೊಂಡೋದರು? ನೀನು ಏನಿದ್ರು ನನಗೆ ಸಿಗ್ಬೇಕಾಗಿರೋದು ನೀನು.
ಮಾನ ಮರೋದಿ ನಾಚಿಕೆ ಅನ್ನೋದಿಲ್ವ ನಿನಗೆ? ಇನ್ನೊಂದ್ಸತಿ ನಾನು ಸುದ್ದಿ ಗಿದ್ದಿ ಬಂದ್ರೆ ನಾನು ಸುಮ್ಕೆ ಇರಕ್ಕಿಲ್ಲ.
ಹೋಗು ಹೋಗು, ಇದು ಓದ್ ತಪ್ಪಿಸ್ಕೊಂಡಿರ್ಬೋದು, ಇನ್ನೊಂದು ದಿವಸ ಯಾವತ್ತೇ ಕಾರಣಕ್ಕೂ ತಪ್ಪಿಸ್ಕೊಳಕ್ಕಾಗಿಲ್ಲ ನನ್ನ ಕೈಯಿಂದ.
ಮಗ, ಇಷ್ಟೊತ್ತು ಗಂಟೆ ಏನು ಮಾಡ್ತಿದೆ? ಏನೂ ಇಲ್ಲ ಕಣವ. ಯಾಕೆ ಸಪ್ಪಗಿದಿ ಯಾಕವ? ಏನಾಯ್ತು? ಏನೂ ಇಲ್ಲ ಕಣವ, ಬಿಸ್ಲಲ್ವಾ ಒಂಥರ ತಲೆ ಸುತ್ತಂಗೆ ಆಯ್ತು. ಅಯ್ಯೋ, ಒತ್ತೊತ್ತು ಊಟ ಮಾಡಕ್ಕೆ ಏನಿಲ್ಲ, ನೀನು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಿರು, ಏನು ಯತ್ನೆ ಮಾಡಕ್ ಹೋಗ್ಬೇಡ ನೀನು, ಎಲ್ಲ ಸರಿ ಆಯ್ತದೆ. ಅವ್ವ, ಯಾಕವ ನಮ್ಮೂರಲ್ಲಿ ಹೆಣ್ಮಕ್ಳಿಗೆ ತಂಬ ತುಂಬಿದ್ರೆ ದೇವದಾಸಿಗೆ ಯಾಕವ ಬಿಡೋ ಪದ್ಧತಿ ತಗೊಬಂದ್ರು? ಯಾರು ತರಕ್ ಬಂದಿದ್ರು? ಕಿತ್ತೋ ನನ್ನ ಮಕ್ಕಳು ಪಟಲಾಪುರ ಮನೆಯವರು, ಅವ್ರ ಅಪ್ಪನೂ ಅಷ್ಟೇ ಕಣವ. ಅವ್ರು ಯಾರು ಸರಿಲ್ಲ, ಹೆಣ್ಮಕ್ಳ ಮೇಲೆ ಕಣ್ಣಾಕ ಜಾಸ್ತಿ. ಅದಕ್ಕೆ ಅವರೇ ಮಾಡ್ಕೊಂಡಿರೋ ಕಾನೂನು ಇದು. ಇನ್ನೇನು ಅವ್ರಿಗೆ ವಿರೋಧವಾಗಿ ನಿಂತ್ಕೊಳ್ಳೋಕೆ ಯಾರಿಗೂ ಧೈರ್ಯ ಇಲ್ವಲ್ಲ, ಅವ್ರು ಹೇಳ್ದಂಗೆ ಕೇಳ್ತಾರೆ. 18 19 ಆದ ತಕ್ಷಣ ದೇವ್ರಿಗೆ ಸೇವೆ ಮಾಡಲಿ ಬುಡಿ ಬುಡಿ ಅನ್ಕೊಂಡು ಹೋಗೋಗಿ ಮನೆ ಹತ್ರ ಜೀವ ತೆಗೆದು ಬಡವ್ರು ಇನ್ನೇನು ಮಾಡೋರು? ಅದಕ್ಕೆ ತೆಗೆ ದೇವ್ರ ಹೆಸರಲ್ಲಿ ಎಷ್ಟು ಅನ್ಯಾಯಗಳು ನಡೀತಾ ಇದ್ದಾವೋ. ಅದಕ್ಕೆ ಕಣ್ಮಗ ನಿಮ್ಮ ಅಪ್ಪಂಗೆ ಬಟ್ಟಾಡ್ತಿರೋದು, ಮದುವೆ ಮಾಡಿ ಮೊದಲು ನೀನು ಕಳಿಸ್ಬಿಟ್ರೆ ಹೆಂಗೋ ನಿಮ್ಮದೇಗಿರ್ಬೋದು, ನನ್ನ ಮಗಳು ನಿಮ್ಮದೇಗಿರ್ತಾಳೆ ಅಂದ್ಬಿಟ್ಟು ಹಂಗೆ ಆಡ್ತಿರೋದು ಅಪ್ಪ. ಇನ್ನೇನು ಆ ಪಾಟಿ ದೂರ ದೂರ ಕೊಟ್ಬಿಟ್ರೆ ಆಮೇಲೆ ನಾನು ನೋಡಂಗಾದ್ರೆ ನಿಮ್ಮನ್ನ ಹೆಂಗವ ಮಾಡನೆ ಮಗ. ದೂರ ಆದ್ರೇನು, ಅಚ್ಚುಕಟ್ಟಾಗಿ ಗಂಡ ಅತ್ತೆ ಮಾವ ಚೆನ್ನಾಗಿ ನೋಡ್ಕೊಂಡು ಸರಿತಾನೆ. ಸುಮ್ ಕೂತ್ಕೋ. ಹತ್ರಕ್ಕೆ ಆಗ್ಬಿಟ್ಟು ಈಗ ನೋಡು, ಸ್ವಾದ್ರ ಮಾವನ್ಗೆ ಆಗ್ಬಿಟ್ಟು ನಾನು ಉಣ್ಕತೆ ಅಲ್ವಾ? ಅದಕ್ಕೆ ಅಚ್ಚುಕಟ್ಟಾಗಿ ದೂರ ಸೇರ್ಕೋ. ಅಚ್ಚುಕಟ್ಟಾಗಿದ್ದಾರಂತಲ್ಲ, ಬೇಕಾದಂಗಿದ್ದದಂತೆ. ನೆನ್ನೆನ ಒಯ್ಯ ಬಂದಿತ್ತು. ಪಂಡಿತಪ್ಪ ಎದು ತೋರಾಕ್ತೀನಿ ಅಂತಂದಿತ್ತಲ್ಲ, ಭಾನುವಾರ ದಿವ್ಸ ಕರ್ಕೊ ಬರ್ತೀನಿ ಅಂತ ಹೇಳಕ್ಕೆ ಬಂದಿತ್ತು ಮಗ. ಅವ್ರು ಹೇಳಿದ್ರು, ಬೇಕಾದಂಗೆ ಅದೇ ಬದುಕಟ ಬಾಟ ಎಲ್ಲವ. ಅಮ್ಮನವೇ ಬಡ್ಡಿ ಗಿಡ್ಡಿ ಕೊಟ್ಕೊಂಡು ಊರು ಸುತ್ತಲುವೆ ಚೆನ್ನಾಗಿ ಸಂಪಾದನೆ ಮಾಡಿದಾಳಂತೆ ಹಂಗಂತಂದ್ರು ಕಣ್ ಮಗ. ಸುಮ್ಮನೆ ಮದುವೆ ಆಗ್ಬಿಟ್ಟು ಹೋಗವ ನೀನು. ಅವ್ವ, ನಿಮ್ಮ ಎಲ್ಲಾನು ಬಿಟ್ಟು ಹೋಗ್ಬೇಕಲ್ಲ ಅಂತಾನೆ ಬೇಜಾರು. ಅಯ್ಯೋ, ಯಾಕೆ ಬೇಜಾರು ಮಾಡ್ಕೊಂಡು? ಬೇಜಾರು ಮಾಡ್ಕೊಬಿಡ್ದು ಕಣವ. ನಗ್ನಗಿತ ಮದುವೆ ಆಗಿ ಚೆನ್ನಾಗಿರು ಮಗಳೇ. ದೂರದಲ್ಲಾರು ಇರು, ಎಲ್ಲಾರು ಇರು, ನೀನು ಚೆನ್ನಾಗಿದ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು. ನಮ್ಗೆ ಮಾಡಬೇಕು ಅಂತ ನಾವು ಯಾವತ್ತೂ ಅಂದ್ಕೊಳಕಿಲ್ಲ. ನೀನು ಚೆನ್ನಾಗಿದ್ರೆ ಅಷ್ಟೇ ಸಾಕು. ಇಲ್ಲಾಂದ್ರೆ 19 ತುಂಬೋದ್ರೆ ನೀನು ಆ ಪಟೇಲಪ್ಪ ಮುಂಡೆ ಮಗ ಅವನು ಚೆಂದ ಚೆನ್ನಾಗಿರೋ ಎಣ್ಣೆ ನಾವು ಒಬ್ಬರನ್ನು ಬಿಟ್ಟಿಲ್ಲ ಕಣ್ ಮಗ. ಹಂಗೇನಾರ ಆಗ್ಬಿಟ್ಟದು, 19 ತುಂಬಿಟ್ರೆ ಅವನು ದೇವದಾಸಿ ದೇವ್ರ ಸೇವೆ ಮಾಡಿ ಮಾಡಿ ಅಂತ ದೇವ್ರ ಸೇವೆ ಬಿಟ್ಟಿರ್ತಾನೆ ಅಂದ್ಬಿಟ್ಟು ನಿಮ್ಮ ಅಪ್ಪ ಹಂಗೆ ಎದ್ರಕೊಳ್ಳೋದು. ನೀನು ನಿಮ್ಮ ಅಪ್ಪ ಹೆಂಗೆ ಹೇಳ್ತದಂಗೆ ಕೇಳು. ಸುಮ್ಮನೆ ಮದುವೆ ಹಾಕಿಲ್ಲ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ನಿಮ್ಮ ಅಪ್ಪಂಗೆ ಮೊದಲೇ ನೀನು ಕಂಡ್ರೆ ಹಾಕಿಲ್ಲ, ಪಾಪ ಮಾಡ್ಕೊತದೆ. ಸುಮ್ಮನೆ ನೀನು ಬಯಸ್ಕೋಬೇಡ, ಒಡ್ಸ್ಕೋಬೇಡ, ಸುಮ್ಮನೆ ಒಪ್ಕೋವ ನೀನು. ಸರಿ ಕಣವ, ಆಯ್ತು. ಅಪ್ಪ ಹೆಂಗೆ ಹೇಳ್ತದಂಗೆ ಕೇಳ್ತೀನಿ ನಾನು. ಏನಿಲ್ಲ, ಅಚ್ಚುಕಟ್ಟಾಗಿದ್ದಾರಂತೆ ಸುಮ್ಕಿರು. ಅಲ್ಲ ಕಣವ, ಬರೀ ಆಸ್ತಿ ಬದುಕಟ ಹಿಂಗೆ ಅವು ಗಂಡು ಮದುವೆ ಗಂಡ ಬಗ್ಗೆ ಏನು ಹೇಳಕ್ಕಿಲ್ವಲ್ಲ. ಅಷ್ಟೊಂದು ದೊಡ್ಡ ಶ್ರೀಮಂತರು ನಮ್ಮಂತ ಬಡವ್ರ ಮನೆಗೆ ಯಾಕವು ಬಂದರು? ಬಡವ್ರ ಮಕ್ಳು ಕರ್ಕೊಂಡೋಗಿ ಮದುವೆ ಮಾಡ್ಕೊಂಡ್ರೆ ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು ಬಂದಿರೋದಕ್ಕ ಸುಮ್ಕಿರವ. ಹುಡುಗ ಏನಾಗಿರ್ತಾನೆ, ಚೆನ್ನಾಗಿರ್ತಾನೆ ಕಣ. ಹೆಂಗೋ ಬಿಡು, ಅಪ್ಪ ಹೆಂಗೆ ಹೇಳ್ತದಂಗೆ ಕೇಳ್ಕೊಂಡಿರ್ತೀನಿ. ಸರಿ ಆಯ್ತು, ಹೋಗು. ಇಟ್ಟು ನೀವೇ ಮಕ ತೊಳ್ದಿದೀಯಾ? ಹ್ಞೂ, ಅಲ್ಲೇ ಬಾವಿ ತಗ ಮಕ ತೊಳ್ಕೊ ಬಂದೆ. ಹೋಗವ ಹೋಗುವ, ಬಾಗೆ ನೋಡೋದು ಇನ್ನು ಮನೆಗಳೇ ಹೇಳ್ಸೋಗು. ನಿಮ್ಮ ಅಪ್ಪ ಜಗಳ ಮೇಲೆ ಇದ್ರೆ ಮಕ ತೊಳ್ಕೊಂತ ನಗವ. ಹೊಸಿ ಕುರಿ ದನಗಳನ್ನ ವಾತ್ಲ ತಕ್ಕ ಹೋಗಟ್ಕೊಂಡು ಮೇಯ್ಸ್ಕೊ ಬರ್ತೀನಿ. ಇನ್ನು ನಾಳೆಗೆ ಇಲ್ಲೇ ಉನ್ನ ಸೊಪ್ಪು ಇಲ್ಲೇ ಹಾಕಬೇಕು. ಗಂಡರು ಬರ್ತಾರಲ್ಲ ನಿನಗೆ. ಆಯ್ತು, ಹೋಗಿ ನೀನು ಮಕ ತೊಳ್ಕೊ. ನೀನು ಒತ್ತೊತ್ಕೊಂಡು ಆಯ್ತು ಉಣ್ತೀನಿ. ಹೋಗವ, ಹೋಗಿ ತೊಳ್ಕೊಗ್ ನೀನು. ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರ ನೋಡಿ. ಪಟೇಲಪ್ಪ ಹೆಂಗೆ ಹಿಡ್ಕೊಂಡು ಎಳ್ದ್ಬಿಟ್ಟ, ನನಗೆ ಬರೀ ಎದುರ್ಕಾಯ್ತದೆ. ನಮ್ಮ ಅವ್ವನ್ಗೆ ಹೇಳೋದ ಅಂದರೆ ಹೆಂಗೆ ಹೇಳ್ಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ. ಹ್ಞೂ, ಸರಿ ಕಣ್ರಪ್ಪ, ಬರೋಣ. ಹಾಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಬ್ರ ಮತ್ತೆ, ನಮಸ್ಕಾರ.